ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನಂತೂ ಸೂಪರಾಗಿದ್ದೀನಿ ಅನ್ನೋಕ್ಕಾಗೋದಿಲ್ಲ. ಯಾಕೆ ಏನು ಕೊನೆಯವರೆಗೂ ವಿಡಿಯೋನ ನೋಡಿ ನಿಮ್ಮೆಲ್ರಿಗೂ ಅರ್ಥ ಆಗುತ್ತೆ. ಆ್ಯಂಡ್ ಇವತ್ತು ಇನ್ಸ್ಟಾಗ್ರಾಮ್ ಪೇಜಿಂದ ಈ ಒಂದು ಲೆಹೆಂಗಾ ನಂಗೆ ತುಂಬ ಇಷ್ಟ ಆಯಿತು. ನಾನೇನು ಅಂದ್ಕೊಂಡೆ, ಅಲ್ಲಿ ಲೈಕ್ ಪಿಂಕ್ ಶೇಡ್ ಥರ ಇತ್ತು, ಬಟ್ ಇದು ನೋಡೋಕ್ಕೆ ರೆಡ್ ಕಲರ್ ಥರ ಇದೆ. ಸೊ ಆನ್ಲೈನಲ್ಲಿ ನಾವು ಏನೇ ಪರ್ಚೇಸ್ ಮಾಡ್ತೀವಿ, ನಂಬ್ತೀವಿ ಅಂದರೆ ಈ ರೀತಿಯ ಮಿಸ್ಟೇಕ್ಗಳು ಆಗೇ ಆಗತ್ತೆ. ಸೊ ಬೆಟರ್ ನನಗೆ ಕೇಳೋದಾದರೆ ಆನ್ಲೈನ್ ಶಾಪಿಂಗ್ ಬಿಟ್ಟು ಆಫ್ಲೈನ್ ನಾವೇ ಹೋಗಿ ಬಟ್ಟೆ ಅಂಗಡಿಗೆ ನೋಡಿ ಮುಟ್ಟಿ ಕ್ಲಾತ್ನ ಬಾರ್ಗಿನ್ ಮಾಡಿ ತೊಗೊಂಡು ಬರೋ ಅಷ್ಟು ಆನ್ಲೈನ್ ಶಾಪಿಂಗಲ್ಲಿ ಇರೋದಿಲ್ಲ ಗೈಸ್. ಸೊ ನನಗೆ ಈ ಡ್ರೆಸ್ಸು ಎಲ್ಲ ಚೆನ್ನಾಗಿದೆ, ಬಟ್ ಕಲರ್ ನನಗೆ ರೆಡ್ ಬಂದಿದೆ, ಅದೊಂದೇ ಬೇಜಾರು. ಆಮೇಲೆ ನಮ್ಮ ಯಜಮಾನ್ರು ಬೈತಾಯಿದ್ರು, ರೆಡ್ ಕಲರ್ ತೊಗೊಂಡು, ರೆಡ್ ಕಲರ್ ಅಂದರೆ ಅವ್ರಿಗಾಗಲ್ಲ, ರೆಡ್ ಕಲರ್ ತೊಗೊಂಡಿದ್ಯಾ ಅಂತ ಹೇಳಿ. ಬಟ್ ಕೆಲವೊಂದು ರೆಡ್ ಸ್ಯಾರಿಗಳು ನನ್ನ ಹತ್ರ ಇದೆ, ಬಟ್ ಅವ್ರೇನೂ ಅನ್ನೋದಿಲ್ಲ. ಬಟ್ ರೆಡ್ ಅಂದರೆ ಅದೇನೋ ನಮಗೆ ಅದು ಆಗಿ ಬರೋದಿಲ್ಲ ಗೈಸ್. ಸೊ ಅದ್ರ ಕತೆ ಹಾಗಾಯಿತು. ಸೊ ಅದಾದಮೇಲೆ ಇನ್ನು ಬೆಳಗ್ಗಿಂದ ನನಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, because ಒಬ್ಬಳು ನಾನು ಮರ್ಯಾದೆ ಕೊಟ್ಟೆ ಮಾತಾಡ್ತಾ ಇದ್ದೆ, ಬಟ್ ಆಕೆಗೆ ಮರ್ಯಾದೆ ಕೊಡೋ ತಗೊಳ್ಳೋ ಅಷ್ಟು ಯೋಗ್ಯತೆ ಇಲ್ಲ ಅಂತಲೇ ಹೇಳಬಹುದು. ಯಾಕೆ ಅಂದರೆ ಕಳೆದ ಒಂದು ಮೂರ್ನಾಲ್ಕು ದಿನಗಳಿಂದ ನಾನು ವಿಡಿಯೋಸ್ ಸರಿಯಾಗಿ ಅಪ್ಲೋಡ್ ಮಾಡ್ತಾ ಇಲ್ಲ. ಈ ರೀತಿ ವಾಯ್ಸ್ ಓವರ್ ಡೈಲಿ ವ್ಲಾಗ್ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. Because ಇದು ಒಂದು ರೀಸನ್ನು. ಆದರೆ ಹಿಂದೆನೂ ನನ್ನದೇ ಆದಂತಹ ಪರ್ಸ್ನಲ್ ಕೆಲಸಗಳು ತುಂಬ ಇದ್ದಾವೆ, ಆಯಿತಾ. ಸೊ ಆ ಕೆಲಸದ ಒತ್ತಡದ ಮಧ್ಯೆ ಇಂಥ ಬ್ಯಾಡ್ ಕಮೆಂಟ್ಸ್ ಬ್ಯಾಡ್ ಕಮೆಂಟ್ಸು ಅನ್ನೋಕ್ಕಾಗೋದಿಲ್ಲ, ಒಂದು ರೀತಿ ಡಿಗ್ರೇಟ್ ಮಾಡಿ ಮಾತಾಡೋ ಥರ ಕಮೆಂಟ್ಗಳು ಬಂದಾಗ ನಿಜಕ್ಕೂ ಮನಸ್ಸಿಗೆ ಆಘಾತ ಆಗುತ್ತೆ ಗೈಸ್. ಅಟ್ ಪ್ರೆಸೆಂಟ್ ಹೇಳ್ಬೋದು I am very bold, ನಂಗೆ ಏನೂ ಆಗಲ್ಲ. ಇಲ್ಲ, ಒಂದು ಟೂ ಸೆಕೆಂಡ್ಸ್ ಆದರೂ ನಮಗೆ ಆ ಕಮೆಂಟ್ ಅನ್ನೋದು ಫೀಲ್ ಆಗುತ್ತೆ. ಯಾಕಂದರೆ ನಾವು ಮನುಷ್ಯರೇ, ನಮಗೂ ಫೀಲಿಂಗ್ಸ್ ಇರುತ್ತೆ. ಖುಷಿಯಾಗಿ ಕಮೆಂಟ್ ಮಾಡಿದಾಗ ಅದನ್ನು ನಾವು ಸೆಲೆಬ್ರೇಟ್ ಮಾಡ್ತೀವಿ. ಈ ರೀತಿ ಬ್ಯಾಡಾಗಿ ಕಮೆಂಟ್ ಮಾಡಿದಾಗ ಅದನ್ನು ಮನ್ಸಿಗೆ ತೊಗೋತೀವಿ. ಬಟ್ ನಮಗೂ ಹೀಲ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ ಅಲ್ವಾ. ಯೂಶ್ವಲಿ ನಾನು ಕಮೆಂಟ್ಗಳಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಕಮೆಂಟ್ ಒಂಥರ ವಿಚಿತ್ರ ಅಂತಲೇ ಹೇಳ್ಬೋದು. ಸೊ ಅದರ ಕಂಪ್ಲೀಟ್ ನಾನು ಶೇರ್ ಮಾಡ್ತೀನಿ. ಸೊ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್. ನಂಗೆ ವಾಯ್ಸ್ ಓವರ್ ಕೊಡೋಕ್ಕೂ ಒಂಥರ ಬೇಜಾರಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಆನ್ಲೈನಲ್ಲಿ ಈ ಥರನೂ ಬಂತು, ಅದು ಇನ್ನೊಂದು ಥರ ಬೇಜಾರು. ಛೇ, ಏನಕ್ಕಾದರೂ ಆನ್ಲೈನ್ ಶಾಪ್ ಮಾಡ್ತೀನಪ್ಪ ನಾನು ಅಂತ ಅನ್ನೋ ಥರ ಅನ್ನಿಸ್ತಾ ಇದೆ. ಬಟ್ ನಮ್ಮ ಜನ ಕೆಲವೊಬ್ಬರು ಆನ್ಲೈನಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಆಫ್ಲೈನ್ ಹೋಗಿ ಪರ್ಚೇಸ್ ಮಾಡೋದು ತುಂಬ ಕಡಿಮೆ ಆಗಿಬಿಟ್ಟಿದೆ. ರೀಸೆಂಟಾಗಿ ಒಂದು ವಿಡಿಯೋನ ನಾನು ನೋಡಿದೆ. ಗಣೇಶ ಹಬ್ಬದ ಚಂದ ವಸೂಲಿ ಮಾಡೋಕ್ಕೆ ಅಂತ ಹೇಳಿ ಅಂಗಡಿ ಅಂಗಡಿಗೆ ಹೋಗ್ತಾರೆ, ಓಕೆನಾ. ಅಲ್ಲಿ ಒಬ್ಬ ಹುಡುಗರು ಒಂದು ನಾಲ್ಕೈದು ಜನ ಹೋಗಿರ್ತಾರೆ. ಹೋಗಿದ್ರೆ ಅವರು ಅಂಗಡಿಯವರು ಫಸ್ಟಿಗೆ ಹೋಗ್ತಾರೆ ಬಟ್ಟೆ ಅಂಗಡಿಗೆ. ಬಟ್ಟೆ ಅಂಗಡಿಗೆ ಹೋದಾಗ ಅವ್ರು ಕೇಳ್ತಾರೆ, ಹಾಂ ಚಂದ ಕೊಡಿ ಸರ್, ಗಣೇಶನ ಕೂಡಿಸ್ತಾ ಇದ್ದೀವಿ ಅಂತ ಹೇಳಿ. ಅದಕ್ಕೆ ಆ ಓನರ್ ಹೇಳ್ತಾನೆ, ನೀನು ಇವಾಗ ಹಾಕ್ಕೊಂಡಿದ್ಯಲ್ಲಪ್ಪ, ಅದನ್ನು ಎಲ್ಲಿ ತೊಗೊಂಡೆ, ನಮ್ಮ ಅಂಗಡಿಯಲ್ಲೇ ತೊಗೊಂಡಾ ಇಲ್ಲ ಬೇರೆ ಅಂಗಡೀಲಿ ತೊಗೊಂಡ ಅಂತ. ಅದಕ್ಕೆ ಅವನು ಗಣೇಶ ಏನು ಕಲೆಕ್ಷನ್ಗೆ ಬಂದಿರ್ತಾನಲ್ಲ ಹುಡುಗ, ಅವನು ಹೇಳ್ತಾನೆ, ಇಲ್ಲಪ್ಪ ನಾನು ಆನ್ಲೈನಲ್ಲಿ ತೊಗೋತೀನಿ, ನಾನು ಯಾಕೆ ಅಂಗಡಿಗಳಲ್ಲಿ ಬಂದು ಸುತ್ತಾಡಿ ತಗೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಆ ಒಬ್ಬ ಅಂಗಡಿ ಮಾಲೀಕ ಏನಂತಾನೆ, ಹೌದಲ್ವಪ್ಪ, ಹಾಗಿದ್ರೆ ಆನ್ಲೈನಲ್ಲಿ ಅವನ ಹತ್ರನೇ ಈಸ್ಕೊ ಹೋಗು ಚಂದನ ಅಂತ ವಾಪಸ್ ಕಳಿಸ್ತಾರೆ. ಅದಾದಮೇಲೆ ಶೂ ಅಂಗಡಿಗೆ ಹೋಗ್ತಾರೆ. ಶೂ ಅಂಗಡಿಲೂ ಸೇಮ್ ಇದೇ ನಡೆಯುತ್ತೆ. ನೀವು ಹಾಕ್ಕೊಂಡಿರೋ ಶೂ ಎಲ್ಲಿಂದ ತೊಗೊಂಡಿದ್ದು ಸರ್, ನಮ್ಮ ಅಂಗಡಿನ ಅಥವಾ ನಮ್ಮ ಪಕ್ಕದ ಆ ಕಡೆ ಈ ಕಡೆ ಅಂಗಡಿನ ಅಂತ. ಅಯ್ಯೋ ನಾನು ಯಾಕ್ರಿ ಅಂಗಡಿಗಳಲ್ಲಿ ತೊಗೊಳ್ಳಿ, ನಾನು ಆನ್ಲೈನಲ್ಲಿ ತೊಗೊಳ್ಳೋದು ಹಾಗೆ ಅಂತ ಇವನು ಹೇಳ್ತಾನೆ. ಅವಾಗ ಅವನು ಅದೇ ಥರ ಅಂತಾನೆ, ಹೋಗು ಮತ್ತೆ ಆನ್ಲೈನ್ ಅನ್ನೋ ಹತ್ರನೇ ಚಂದ ಈಸ್ಕೊ, ನಮ್ಮ ಹತ್ರ ಏನಕ್ಕೆ ಬಂದಿದ್ಯಾ ಅಂತ ಹೇಳಿ. ಇವನಿಗೆ ಯಾಕೋ ಇದು ಏನಿದು ಎಲ್ಲ ಹಿಂಗೆ ಅಂತವ್ರು ಅಂದ್ಬಿಟ್ಟು ಕೊನೆಯದಾಗಿ ಬೆಲ್ಟ್ ಶಾಪು ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಹೋದಾಗ ಅಲ್ಲಿ ಗಾಗಲ್ಸ್ ಅವೆಲ್ಲ, ಅಲ್ಲಿಗೆ ಹೋದಾಗ ಅವನು ಸೇಮ್ ಹಿಂಗೆ ಅಂತಾನೆ. ಅದಕ್ಕೆ ಈ ಗಣೇಶ ಚಂದ ಏನು ಕಲೆಕ್ಟ್ ಮಾಡೋಕೆ ಹೋಗಿರ್ತಾನಲ್ಲ, ಆ ಹುಡ್ಗನ ಕೋಪ ಬಂದ್ಬಿಡುತ್ತೆ. ಏನ್ರೀ ನೀವೆಲ್ಲ ಮಾತಾಡ್ಕೊಂಡು ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವನ ಮೇಲೆ ಸ್ವಲ್ಪ ಜೋರು ಮಾಡ್ತಾನೆ. ಅವಾಗ ಆ ಅಂಗಡಿ ಓನರ್ ಹೇಳ್ತಾನೆ, ಅಲ್ಲಪ್ಪ ಜಸ್ಟ್ ನೀನು ಆನ್ಲೈನಲ್ಲಿ ತೊಗೊಂಡೆ ಹೋಗಿ ಅವ್ರ ಹತ್ರ ತೊಗೊಂಡಿದ್ದಕ್ಕೆ ನಿನ್ಗೆ ಇಷ್ಟು ಕೋಪ ಬರ್ತಾಯಿದೆ, ನಿಮ್ಮನ್ನು ಅಂದರೆ ಕಸ್ಟಮರ್ಸ್ನ ನಾವು ನಂಬ್ಕೊಂಡು ಅಂಗಡಿ ಹಾಕಿರ್ತೀವಿ, ಬಾಡಿಗೆ ಕಟ್ಟಬೇಕು, ಬಟ್ಟೆಗಳಿಗೆ ಇನ್ವೆಸ್ಟ್ ಮಾಡಿರ್ತೀವಿ ಅಥವಾ ಪ್ರಾಡಕ್ಟ್ಗಳಿಗೆ ಇನ್ವೆಸ್ಟ್ ಮಾಡಿರ್ತೀವಿ, ನೀವು ಬಂದು ನಮ್ಮ ಹತ್ರ ಪರ್ಚೇಸ್ ಮಾಡದೇ ಇದ್ದಾಗ ನಾವು ನಿಮ್ಗೆ ಹೆಂಗೆ ಚಂದ ಕೊಡೋಕ್ಕಾಗತ್ತೆ ಅಂತ. ಇದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಅಲ್ವಾ? ನೂರಕ್ಕೆ ನೂರು ಕರೆಕ್ಟ್ ಅಂತ ಹೇಳ್ತೀನಿ. ಹಾಗಂತ ಆನ್ಲೈನ್ ಮಾಡ್ತಾ ಇರೋರು ತಪ್ಪು ಅಂತ ಹೇಳ್ತಾ ಇಲ್ಲ. ಎಲ್ಲರೂ ಆನ್ಲೈನಲ್ಲೇ ತೊಗೊಂಡ್ರೆ ಅಂಗಡಿ ಇಟ್ಟಿರುವಂತಹ ಅಂಗಡಿಗಳು ಅಲ್ಲಿ ಸೇಲ್ ಮಾಡುವಂತಹ ಅವ್ರ ಜೀವನ ಏನಾಗಬೇಕು? ಇವಾಗ ಎಷ್ಟೋ ಅಂಗಡಿಗಳು ಲಿಟ್ರಲಿ ಕ್ಲೋಸ್ ಆಗಿದೆ ಗೊತ್ತಾ? ನಮ್ಮೂರಲ್ಲೇ ನೀವು ನಂಬೋದಿಲ್ಲ, ಬಟ್ಟೆ ಅಂಗಡಿಗಳಾಗಿರಬಹುದು, ಒಡವೆ ಅಂಗಡಿ ಆಗ್ಲಿ ಆಗಿರಬಹುದು, ಎಲ್ಲವೂ ಕ್ಲೋಸು ಗೈಸ್. ಅಂದರೆ ಅರ್ಥ ಮಾಡ್ಕೊಳ್ಳಿ, ಆನ್ಲೈನ್ ಪ್ರಭಾವ ನಮ್ಮ ಜನಗಳ ಮೇಲೆ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿ. ಸೊ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನಾನು ಎಲ್ಲೂ ಶೇರ್ ಮಾಡಿಲ್ಲ. ಆನ್ಲೈನಲ್ಲಿ ನಂದು ಬಿಸ್ನೆಸ್ ಇದೆ, ಬಟ್ ನಾನು ಎಲ್ಲೂ ಶೇರ್ ಮಾಡಿಲ್ಲ. ಯಾಕೆ ಅಂದರೆ ಎಲ್ಲರೂ ಆನ್ಲೈನಲ್ಲಿ ತೊಗೊಂಬಿಟ್ರೆ ಪಾಪ ಅಂಗಡಿಗಳಿಗೆ, ನಾನು ಅಂಗಡಿಗಳಿಗೆ ಅಂಗಡಿಯವ್ರ ಹತ್ರ ಮಾತಾಡಿಕೊಂಡು ಅಂಗಡಿಯವ್ರ ಹತ್ರನೂ ಟೈಅಪ್ ಮಾಡಿಕೊಂಡು ನಾನು ಅಂಗಡಿಗಳಿಗೂ ಕಳಿಸ್ಕೊಡ್ತೀನಿ. ಸೊ ಈ ರೀತಿ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಬಿಸ್ನೆಸ್ಸನ್ನು ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಇದೊಂದು ವಿಚಾರ ಯಾಕೋ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡಿದೆ. ಅದಾದಮೇಲೆ ಇನ್ನು ಡೇ ರೊಟೀನಿಗೆ ಬರೋದಾದರೆ, ಮಂಡೇ ನಾನು ಬೆಳಗ್ಗೆ ಆ ಪಾರ್ಸೆಲ್ ಬಂತಲ್ಲ, ಅದಾದಮೇಲೆ ನಾನು ವಿಡಿಯೋನ ಹೇಳಿದ್ನಲ್ವ, ನನ್ನದೇ ಪರ್ಸ್ನಲ್ ಲೈಫಲ್ಲೇ ತುಂಬ ನಡೀತಾ ಇದೆ, ತುಂಬ ಇದೆ, ನನಗೆ ಅದಕ್ಕೆ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ. ಇನ್ನು ವೀಡಿಯೋಸು, ಎಡಿಟಿಂಗು, ಇದ್ರ ಜೊತೆಗೆ ಈ ಥರ ಕಮೆಂಟ್ ಮಾಡೋರು ಬೇರೆ. ಸೊ ಅದ್ರ ಬಗ್ಗೆ ಹೇಳ್ತೀನಿ. ಇವಾಗ ರಾತ್ರಿ ಡಿನ್ನರ್ಗೆ ಅಂತ ಹೇಳಿ ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಬೀಟ್ರೋಟ್ ಬೀಟ್ರೋಟ್ ಎಲ್ಲ ಇತ್ತು. ಸೊ ಬೀಟ್ರೋಟ್ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡೋಣ, ಅಕ್ಕಿ ಹಸಿಟ್ಟು ಹೆಂಗೋ ಒಡಿಸಿದ್ವಲ್ಲ, ಸೊ ಹಸಿಟ್ಟಿದೆ ಅದನ್ನೇ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಪಲ್ಯ, ಇನ್ನೇನು ಲಿಕ್ವಿಡ್ಸ್ ಕ ಕನ್ಸಿಸ್ಟೆನ್ಸಿಲಿ ಅಂದರೆ ಟೊಮೊಟೊ ಗೊಜ್ಜು, ಸಾಂಬಾರು ಆ ಥರ ಏನೂ ನಾನು ಮಾಡಿಲ್ಲ ಗೈಸ್, ಜಸ್ಟ್ ಪಲ್ಯನೇ ಮಾಡಿಕೊಂಡೆ. ಯಾಕಂದರೆ ನಾವಿವಾಗ ರೊಟ್ಟಿ ಮಾಡ್ತೀವಲ್ವಾ, ಆ ರೊಟ್ಟಿನೇ ಚೆನ್ನಾಗಿರತ್ತೆ, ಅಂದರೆ ಅದ್ರ ಜೊತೆಗೆ ಏನೂ ಬೇಕಾಗೋದಿಲ್ಲ. ಹಾಗಾಗಿ ಆಮೇಲೆ ಇವತ್ತು ನನ್ನ ಮಗ ಮಮ್ಮಿ ನಾನು ಮಾಡ್ತೀನಿ ಮಮ್ಮಿ ನಾನು ಮಾಡ್ತೀನಿ ಮಮ್ಮಿ ಅಂತ ಅವನು ಬಂದು ಇಲ್ಲಿ ನೋಡಿ ಆ ಪುಟಾಣಿ ಕೈಗಳಲ್ಲಿ ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಸೊ ಹೆಣ್ಮಕ್ಳೇ ಇರಬೇಕು ಅಲ್ಲ, ಗಂಡು ಮಕ್ಳು ಹೆಲ್ಪ್ ಮಾಡ್ತಾರೆ. ಪುಣ್ಯ ಮಾಡಿರಬೇಕು ಮಕ್ಕಳನ್ನು ಹೆರೋದಕ್ಕೂ ಅವ್ರನ್ನ ಸಾಕೋದಕ್ಕೂ ಅಷ್ಟೇ ಪ್ರೀತಿ ಅವ್ರು ಕೊಡ್ತಾರೆ ಅಂದರೆ ಅದಕ್ಕೂ ನಾವು ಯೋಗ್ಯತೆಯನ್ನು ಪಡ್ಕೊಂಡಿರಬೇಕು. ಯಾಕೆ ಅಂದರೆ ರೀಸೆಂಟಾಗಿ ನೀವು ನೋಡ್ತಾ ಇದ್ದೀರಾ ನ್ಯೂಸಲ್ಲೆಲ್ಲ ಏನು ಓಡಾಡ್ತಾ ಇದೆ ಅಂತ. ನಿಜವಾಗ್ಲೂ ಒಬ್ಬಳು ತಾಯಿ ಯಾವತ್ತಿಗೂ ತನ್ನ ಮಕ್ಕಳನ್ನು ಬಿಟ್ಕೊಡೋದಿಲ್ಲ. ಬಿಟ್ಕೊಡ್ತಾ ಇದ್ದಾಳೆ ಅಂದರೆ ಅವಳು ತಾಯಿನೇ ಅಲ್ಲ, ತಾಯಿ ಸ್ಥಾನಕ್ಕೆ ನಾಲಾಯಕ್ಕು ಅಂತಲೇ ಹೇಳ್ಬಹುದು. ತುಂಬ ಬೇಜಾರಾಯಿತು. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತಲೂ ಅಂದ್ಕೊಂಡೆ, ಬಟ್ ಹೇಳಿದ್ನಲ್ವಾ ಸ್ವಲ್ಪ ಪರ್ಸ್ನಲ್ ಕೆಲಸಗಳು ತುಂಬ ಆಗೋಯ್ತು ಗೈಸ್. ಹಾಗಾಗಿ ನನಗೆ ಆ ವಿಡಿಯೋಸ್ ನೋಡಿ ಸಂಡೇ ಸಾರಿ ಮಂಡೇ ವಿಡಿಯೋನ ನಾನು ಇವತ್ತು ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. ಮಂಡೇಯಿಂದ ಆಲ್ಮೋಸ್ಟ್ ಈ ವೀಕ್ ಎಲ್ಲನೂ ಸ್ವಲ್ಪ ಬ್ಯುಸಿ ಬ್ಯುಸಿ ಗಜಿ ಬಿಜಿ ಅನ್ನೋ ಥರನೇ ನಡೀತಾ ಇದೆ. ಆ್ಯಂಡ್ ಇವತ್ತು ತುಂಬ ಜನ ಕೇಳ್ತಾ ಇದ್ರಲ್ವಾ ಮೆಷರ್ಮೆಂಟ್ಸಲ್ಲಿ ತೋರಿಸಿ ಹೇಗೆ ಮಾಡೋದು ರೊಟ್ಟಿ ಅಂತ. ಸೊ ನೀವು ಅಲ್ಲಿ ನೋಡ್ಕೋತಾ ಹೋಗಿ, ನಾನಿಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಒಂದು ವಿಚಾರದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅಲ್ಲಿ ನಿಮಗೆ ವಿತ್ ಪ್ರೂಫ್ ಅಂದರೆ ಲೈಕ್ ಎಷ್ಟು ಬೌಲ್ ಅಳತೆಗೆ ತೊಗೋಬೇಕು ಏನು ಎಲ್ಲವನ್ನು ನಾನು ಶೇರ್ ಮಾಡಿದ್ದೀನಿ. ಸೊ ನನ್ನ ಮಗನ ಪುಟಾಣಿ ಕೈಗಳು ಬರ್ತಾ ಇರತ್ತೆ, ನೀವು ನೋಡ್ತಾ ಇರ್ಬೋದು ಅಲ್ಲಿ. ಪುಟಾಣಿ ಕೈಗಳಿಂದ ಹೆಲ್ಪ್ ಮಾಡ್ತೀನಿ ಅನ್ನೋ ಒಂದು ಭಾವನೆ ಬಂತಲ್ಲ, ಹ್ಯಾಪಿ, ಅಷ್ಟೇ ಹ್ಯಾಪಿ. ನೋಡಿ ಅವನೇ ಮಮ್ಮಿ ನಾನು ಹಾಕ್ಲಾ ಅಂದರೆ ತುಂಬ ಮಾತಾಡ್ತಾ ಇದ್ವಿ ಬಿಡಿ, ಅದಕ್ಕೋಸ್ಕರನೇ ನಾನು ಮ್ಯೂಟ್ ಇಟ್ಟಿದ್ದೀನಿ. ಆ್ಯಂಡ್ ಇನ್ನು ಕಮೆಂಟ್ ವಿಚಾರಕ್ಕೆ ಬರೋದಾದರೆ ಗೈಸ್, ನಾನು ಈ ಹುಡುಗಿದು ನಮ್ಮ ಅತ್ತಿಗೆ ಹೆಸರೇ, ನಾನು ಆ ಹುಡುಗಿನ ಹೆಸರಿಟ್ಟು ಕರೆಯೋಕ್ಕೂ ನನಗೆ ಬೇಜಾರು. ಯಾಕಂದರೆ ಅದು ನಮ್ಮ ಅತ್ತಿಗೆ ಹೆಸರು. ನಮ್ಮ ಅತ್ತಿಗೆ ಅಂದರೆ ಇನ್ನೊಬ್ಬ ತಾಯಿ ಅಂತ ನಾನು ನಾನು ಭಾವಿಸೋಳು. ಸೊ ಅವ್ರನ್ನ ಬೈಯೋಕ್ಕೂ ನಾನು ಇಷ್ಟು ದಿನ ವೀಡಿಯೋ ಮಾಡದೇ ಇರೋದಕ್ಕೂ ಕಾರಣ ಏನು ಗೊತ್ತಾ, ನಮ್ಮ ಅತ್ತಿಗೆ ಹೆಸರಿಟ್ಕೊಂಡು ಇವ್ರನ್ನ ಹೆಂಗಪ್ಪ ನಾನು ಬೈಯೋದು, ಇವ್ರು ಬಂದು ಹಿಂಗೆಲ್ಲ ಕಮೆಂಟ್ ಮಾಡ್ತಾರೆ, ಏನು ಮಾಡೋದು? ಎ ಅದಕ್ಕೋಸ್ಕರನೇ ಸ್ವಲ್ಪ ರೆಸ್ಪೆಕ್ಟ್ಫುಲ್ಲಾಗೆ ಹೇಳೋಣ, ಉಗಿಯೋಣ ಅಂತ ಹೇಳಿ ಮನ್ಸು ಮಾಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವಿತ್ ಫೇಸೇ ನಾನು ಮಾಡಬೇಕಿತ್ತು, ನಂಗೆ ಟೈಮ್ ಇಲ್ಲ ಗೈಸ್, ಅದಕ್ಕೋಸ್ಕರ. ಆಮೇಲೆ ತುಂಬ ಜನ ಕಂಪ್ಲೇಂಟ್ ಏನಾಯಿತು ಅಂತ ಎಲ್ಲ ಹೇಳಿ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ವಿಡಿಯೋ ಮಾಡಬೇಕಾ? ಹೌದು ಅಕ್ಕ, ಕಂಪ್ಲೇಂಟ್ ಏನಾಯಿತು ಅಂತ ನಿಮಗಿದ್ದರೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ, ಓಕೆನಾ? ಆಮೇಲೆ ಕಮೆಂಟ್ ಅಂತ ಅನ್ನೋಕ್ಕೆ ಬಂದರೆ, ಈ ಹುಡುಗಿ ಹೇಗೆ ಅಂದರೆ, ಹುಡುಗಿ ಅಂತನೂ ಅಲ್ಲ ಗೈಸ್, ಫೋಟೋನೂ ಕಳಿಸಿದ್ಲು ಆ ಹುಡುಗಿ. ಏಂತಕ್ಕೆ ಫೋಟೋ ಕಳಿಸಿದ್ಲು ಅದನ್ನು, ಆ ಫೋಟೋ ಕಳಿಸಿರ್ಲಿಲ್ಲ, ಹೇಳ್ತೀನಿ ಏನು ಅಂತ ಹೇಳಿ. ಹುಡುಗಿ ಫೋಟೋನು ಕಳಿಸಿದ್ಲು. ಅಷ್ಟು ಲಕ್ಷಣವಾಗಿದ್ದು ಒಂದು ಹುಡುಗಿ ಇನ್ನೊಂದು ಹುಡುಗಿ ಬಗ್ಗೆ ಆ ಥರ ಮಾತಾಡೋದಕ್ಕಾದರೂ ಸ್ವಲ್ಪ ಬೇಸಿಕ್ ಕಾಮನ್ ಸೆನ್ಸ್ ಅಲ್ವಾ ಗೈಸ್? ಬಂದ್ಬಿಟ್ಟು ನಾನು ಯೂಶ್ವಲಿ ನಂದಕ್ಕೆ ಯಾವುದಕ್ಕೂ ಆ ಹುಡುಗಿ ಕಮೆಂಟ್ ಮಾಡಿಲ್ಲ ಮಾಡಿಲ್ಲ ಯಾವುದೋ ಒಂದು ವಿಡಿಯೋಗೆ ಬಂದು ಕಮೆಂಟ್ ಮಾಡಿದ್ಲು. ಏನಂತ, ನಿಮ್ಮೊಂದು ಕೆಲವೊಂದು ವೀಡಿಯೋಸ್ ನನಗೆ ಇಷ್ಟ ಆಗುತ್ತೆ, ಕೆಲವೊಂದು ವೀಡಿಯೋ ಇಷ್ಟ ಆಗೋದಿಲ್ಲ ಅಂತ. ಅದಕ್ಕೆ ನಾನು ಇದ್ಕೊಂಡು thank you ಅಂತ ಹೇಳಿ ಇಷ್ಟೇ ಗೈಸ್. ನಾನೇನು ಅಂದ್ಕೊಂಡೆ, ಮೋಸ್ಟ್ಲಿ ಯಾವುದೋ ಫೇಕ್ ಅಕೌಂಟ್ ಅಂತ ಹೇಳಿ ಅಂದ್ಕೊಂಡೆ. ಅದಾದಮೇಲೆ ನಾನು ಅಕೌಂಟ್ ಚೆಕ್ ಮಾಡ್ತೀವಿ ಗೊತ್ತಾ, ಅಲ್ಲಿ ಹೋಗಿ ಚೆಕ್ ಮಾಡಿದ್ಮೇಲೆ ನನಗಿದು ರಿಯಲ್ ಅಕೌಂಟ್ ಅಂತ ಗೊತ್ತಾಯಿತು. ಸೊ ಅವಾಗ ನಾನೇನು ಮಾಡಿದೆ, ಅವ್ರಿಗೆ ವಾಪಸ್ ರಿಪ್ಲೈನ ಮಾಡಿದೆ, ಓಕೆ ಆಯಿತು ಅಂತ ಹೇಳಿ, thank you ಅಂತ ಹೇಳಿ. ಅದಾದಮೇಲೆ ಅಷ್ಟೇ, ಏನೂ ಕಮೆಂಟ್ ಏನೂ ಮಾಡಿರಲಿಲ್ಲ. ಅದಾದಮೇಲೆ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ, ಉರ್ಕೊಳ್ಳೋರಿಗೆ ಮಾತ್ರ ಅಂತ ಹೇಳಿ. ಉರ್ಕೊಳ್ಳೋರಿಗೆ ಮಾತ್ರ ಅಂದರೆ ಈ ಹುಡುಗಿ ಯಾಕೆ ರಿಯಾಕ್ಟ್ ಮಾಡಬೇಕಿತ್ತು? ನಂಗೆ ಆ ಹುಡುಗಿ ಹೆಸರು ಹೇಳೋಕ್ಕೂ ಇಷ್ಟ ಇಲ್ಲ. ನಾನು ಹೇಳೋದ್ನಲ್ವ, ನಮ್ಮ ಅತ್ತಿಗೆ ಹೆಸರದು, ನನ್ನ ಇನ್ನೊಬ್ಬಳ ತಾಯಿ ನಮ್ಮ ಅತ್ತಿಗೆ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಆ ಹೆಸರು ತಗೊಳಕ್ಕೂ ಲಿಟ್ರಲಿ ತುಂಬ ಬೇಜಾರಾಗುತ್ತೆ. ಆಮೇಲೆ ದುರಾಂಕ ಸಾರಿ ಉರ್ಕೊಳ್ಳೋರಿಗೆ ಮಾತ್ರ ಅಂತ ಹಾಕಿದ್ದಂತಹ ಒಂದು ಶಾರ್ಟ್ಸ್ಗೆ ಬಂದು ಈ ಹುಡುಗಿ ಕಮೆಂಟ್ ಮಾಡಿದ್ಲು. ಏನಂತ, ವ್ಯಂಗ್ಯವಾಗಿ ಒಂಥರ ಫೇಸನ್ನು ಕಮೆಂಟ್ ಮಾಡಿದ್ಲು. ಅದಾದಮೇಲೆ ನಾನು ಇದ್ಕೊಂಡು ಈ ಗಾಗಲ್ ಹಾಕ್ಕೊಂಡು ವಿಕ್ಟ್ರಿ ಬರುತ್ತಲ್ಲ, ವಿಕ್ಟ್ರಿ ಆ್ಯಂಡ್ ಗಾಗಲ್ದು ಹಾಕಿದೆ. ಅದಕ್ಕೆ ವಾಪಸ್ ಆ ಹುಡುಗಿ ಏನಂತ ಕಮೆಂಟ್ ಮಾಡಿದ್ಲು, ನಿಮ್ಮ ವೀಡಿಯೋಸ್ ನನಗೆ ಬರದೇ ಇರೋ ಥರ ಏನು ಮಾಡಬೇಕು ಅಂತ ಹೇಳಿ ಮಾಡಿದ್ಲು. ಅದಕ್ಕೆ ನಾನು ಇದ್ಕೊಂಡು ನೀನು ನೋಡಲೇ ಬೇಡ, ಬರೋದೇ ಇಲ್ಲ ಅಂತ ಕಮೆಂಟ್ ಮಾಡಿದೆ. ಅದಕ್ಕೆ ಆ ಹುಡುಗಿ ವಾಪಸ್ ಇನ್ನೊಂದು ಥರ ಕಮೆಂಟ್ ಮಾಡಿದ್ಲು, ಅಲ್ಲ ಅಲ್ಲ ತಾಯಿ, ನಿನ್ನ ವೀಡಿಯೋ ನೋಡೋಕ್ಕೆ ಕಷ್ಟ, ಅಂಥದ್ರಲ್ಲಿ ಇದನ್ನು ಬರದೇ ಇರೋ ಥರದ್ದು ಹೆಂಗೆ ಮಾಡ್ಕೋಬೇಕು ಹೇಳ್ಬಿಡು, ನಾ ಮಾಡ್ಕೊಬಿಡ್ತೀನಿ ಅನ್ನೋ ಥರ ಮಾತಾಡಿದ್ಲು. ನಾನು ಅಂದ್ಕೊಂಡೆ ಆವಾಗ ಎಲ್ಲೋ ಉರ್ದಿರಬೇಕು, ಉರಿ ಉರ್ಕೊಳ್ಳೋರಿಗೆ ಮಾತ್ರ ಅಂತ ಅಂದಾಗ ಅದಕ್ಕೆ ಬಂದು ಕಮೆಂಟ್ ಮಾಡಿದ್ದಾಳೆ, ಇಷ್ಟು ವೀಡಿಯೋ ಮಾಡದೇ ಇರೋಳು ಆವಾಗ ಬಂದು ಕಮೆಂಟ್ ಮಾಡಿದ್ದಾಳೆ ಅಂತಂದರೆ ಮೋಸ್ಟ್ಲಿ ಉರ್ಕೊಂಡಿರಬೇಕು ಅಂತ ಹೇಳಿ ನಾನೇನಂದೆ, ಯಾಕೆ ಉರಿ ತಡಿಯೋಕ್ಕಾಗ್ತಾ ಇಲ್ವಾ ಅಂತ ಅಂದೆ. ಅದಕ್ಕೆ ಆ ಹುಡುಗಿ, ಅಯ್ಯೋ ನಿನ್ನ ನೋಡಿ ಉರ್ಕೊಳ್ಳೋ ಅಷ್ಟು ಚೆನ್ನಾಗಿದೆಯಾ ನೀನು ಅಂತ ಕಮೆಂಟ್ ಮಾಡಿದ್ಲು ಗೈಸ್. ಎಂಥ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಹೇಳಿ ಅದು.
ಹಾಂ, ನೀನೇನು ನಾನು ನಿನ್ನನ್ನು ನೋಡಿ ಉರ್ಕೊಳ್ಳೋ ಥರ ಏನಾದರೂ ನೀನು ಇದೀಯಾ ಅಂತ ಕಮೆಂಟ್ ಮಾಡಿದ್ಲು. ನನಗೂ ಕೋಪ ಬಂತು. ಅಲ್ಲ, ನಿನ್ನ ಯೋಗ್ಯತೆಗೆ ನಿನ್ನ ನಿನ್ನ ಐಡೆಂಟಿಟಿಗೆ ಫಸ್ಟು ಡಿ ಪಿ ಹಾಕೋ, ಒಂದು ಚೆನ್ನಾಗಿರೋ ಹೆಸರಿಟ್ಕೋ, ಫೇಕ್ I ಡಿಗೆ ಇಟ್ಕೊಂಡು ಫೋಟೋ ಇಲ್ಲದೆ ಫೋಟೋ ಇಲ್ಲದೆ ಇರೋ ನಿನಗೆ ಇಷ್ಟ ಆದರೆ ಮುಖ ತೋರಿಸ್ಕೊಂಡು ವ್ಲಾಗ್ ಮಾಡ್ತಾಳೋ ನನಗೆ ಎಷ್ಟಿರಬೇಡ, ನನಗೆ ನನಗೆ ಕಾನ್ಫಿಡೆನ್ಸ್ ಇರೋದಕ್ಕೆ ನಾನು ಮಾಡ್ತಾಯಿದ್ದೀನಿ ಲೈಕ್ ಹಂಗೆ ಮಾ ಹಾಗೆ ಕಮೆಂಟ್ ಮಾಡಿದೆ. ಅದಾದಮೇಲೆ ವಾಪಸ್ಸು ಮಹಾ ತಾಯಿ ಅಂತ ಹೇಳಿ ಗೈಸ್ ವಿತಿನ್ ಸೆಕೆಂಡ್ಸೆಲ್ಲ ಆ ಹುಡುಗಿ ಆ ಹುಡುಗಿ ಡಿ ಪಿಗೆ ಆ ಹುಡುಗಿ ಫೇಸನ್ನು ಹಾಕಿದ್ಲು. ಬ್ಯಾಕ್ಗ್ರೌಂಡಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಇದ್ದಾರೆ. ಆ ಹುಡುಗಿನ ನೀನು ಇನ್ನೇನಂತ ಬೈಲಿ? ಆ ಬಂಗಾರದ ಮನುಷ್ಯನ ಹಿಂದೆಗಡೆ ಇದ್ದಾಗ ನಾನು ಆ ಹುಡುಗಿನಂತ ನೋಡ್ಲಾ, ಹಿಂದೆಗಡೆ ದೇವರನ್ನ ನೋಡ್ಲಾ? ನಾನು ಆ ಹುಡುಗಿನ ನೋಡಲೂ ಇಲ್ಲ. ನಮ್ಮ ಪುನೀತ್ ಅಪ್ಪು ಸರ್ ಜೊತೆ ನಿಂತು ಫೋಟೋ ಹೊಡೆದಿದ್ದಾಳೆ, ಈ ಹುಡುಗಿಗೆ ಇದೆಲ್ಲ ಬೇಕಾ ಅನ್ನೋ ಥರ. ಅದಾದಮೇಲೆ ಆ ಹುಡುಗಿ ಅಡ್ರೆಸ್ ಸಮೇತ ನಾನು ನಿನ್ನೆ ಪೋಸ್ಟಲ್ಲಿ ಹಾಕಿದ್ದೆ, ಅಡ್ರೆಸ್ ಸಮೇತ ಕಳಿಸಿದ್ದಾಳೆ, ಬಾ ನೋಡ್ಕೊಳ್ಳೋಣ. ನಾನು ಯಾಕೆ ಹೋಗಬೇಕು ಗಾಯ್ಸ್? ಮಾಡಿರೋದು ಅವಳು, ಎಲ್ಲೋ ಕೂತ್ಕೊಂಡು ನೀನು ನಿನ್ನ ವೀಡಿಯೋಸ್ ನೋಡೋಕ್ಕೆ ನಂಗೆ ಕಷ್ಟ ಅಂಥದ್ರಲ್ಲಿ ನಿನ್ನನ್ನು ಅವಳು ಹುಡ್ಕೊಳ್ಳೋದ ಅಂತ. ನಾನು ಈ ಹುಡುಗಿಗೆ ಹೇಳಿದ್ನ, ನನ್ನ ವೀಡಿಯೋ ನೋಡಮ್ಮ, ನನಗೆ ಬಂದು ಕಮೆಂಟ್ ಮಾಡಮ್ಮ ಅಂತ. ಸ್ವಲ್ಪನಾದರೂ ಮಾನ ಮರ್ಯಾದೆ ಇಂಥವ್ರು ಇಂಥವ್ರು ಇರೋದಕ್ಕೆ ಎಷ್ಟೋ ಜನ ಹೆಣ್ಮಕ್ಳು ವ್ಲಾಗಿಂಗನ್ನು ಸ್ಟಾಪ್ ಮಾಡ್ತಾಯಿದ್ದಾರೆ. ಈವನ್ ನನಗೂ ಬೇಜಾರಾಯಿತು ಗಾಯ್ಸ್. ಯಾಕೆ ಲಕ್ಷಣವಾಗಿದ್ದರೆ ಚೆನ್ನಾಗಿ ಕಾಣಲ್ವಾ? ಕೆಂಪಗಿದ್ದು ಕೆಂಬೂತು ಥರ ಅಸಹ್ಯವಾಗಿರೋ ವಾಯ್ಸನ್ನು ಇಟ್ಕೊಂಡು ಅಸಹ್ಯವಾಗಿ ಇರೋ ಮುಖಗಳನ್ನೇ ನೋಡ್ತಾರೆ ಜನ. ಹಾಂ, ಲಕ್ಷಣವಾಗಿದ್ದು ಒಬ್ಳು ಗೃಹಿಣಿ ಈ ರೀತಿ ವ್ಲಾಗಿಂಗ್ ಮಾಡ್ತಾಳೆ ಅಂದರೆ ಯಾಕಿಷ್ಟು ಹೊಟ್ಟೆ ಕಿಚ್ಚು ನಿಮಗೆ? ಹಾಂ ಹೇಳಿ ಒಂದು ಮಾತು. ನನಗೆ ಎಷ್ಟು ಬೇಜಾರಾಯಿತು ಗೈಸ್. ಆ ತಕ್ಷಣಕ್ಕೆ ಅನ್ಬೋದು, ಅಯ್ಯೋ ಯಾರೇನಂದ್ರು ನಮಗೆ ತಡಿ ತಟ್ಕೊಳ್ಳೋಕೆ ಆತ I mean ನಾವು ಫೇಸ್ ಮಾಡ್ತೀವಿ ಅಂತ. ಬಟ್ ಕೆಲವೊಂದು ಸಾರಿ ನಿಜವಾಗ್ಲೂ ಅನಿಸುತ್ತೆ, ನೀವು ನಂಬಲ್ಲ. ಅದಾದಮೇಲೆ ನಾನು ಧ್ಯಾನದಲ್ಲಿ ಕುತ್ಕೊಂಡು ಅದು ಎಷ್ಟು ಅತ್ತಿದ್ದೀನೋ ನನಗೆ ಗೊತ್ತು. ಛೇ, ಎಂಥ ಮಾತಂದ್ಬಿಟ್ರಲ್ಲ, ಯಾಕೆ ನಾನು ಅಷ್ಟೊಂದು ಇದರಲ್ಲಿದ್ದೀನಾ? ನನ್ನ ವಾಯ್ಸ್ ಎಷ್ಟೋ ಜನ ಹೇಳ್ತಾರೆ, ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ ಅಕ್ಕ, ನೀವು ನೋಡೋಕೆ ಎಷ್ಟು ಲಕ್ಷಣವಾಗಿದ್ದೀರಾ ಅಕ್ಕ ಅಂತ. ಅಂಥವ್ರು ಮುಂದೆ ಇಂಥವರೆಲ್ಲ ಇದ್ದಾರಲ್ಲ, ಅಂದರೆ ತಾವು ಬೆಳ್ಳಗಿದ್ದೀವಿ, ಚಂದ ಇದ್ದೀವಿ ಅಂತ ಇನ್ನೊಂದು ಹೆಣ್ಣು ಬಗ್ಗೆ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಗಾಯ್ಸ್ ಇದು? ನಿಜ ನನಗೆ ಎಷ್ಟು ನಾನು ಅತ್ತಿದ್ದೀನಿ ಅಂತ ಅಂದರೆ ಸೋಮವಾರ ಅದಕ್ಕೇ ನಾನು ವ್ಲಾಗ್ ಮಾಡಿಲ್ಲ ಗೊತ್ತಾ. ಧ್ಯಾನದಲ್ಲಿ ಕುತ್ಕೊಳ್ಳೋಕ್ಕೂ ನನಗಾಗಿಲ್ಲ. ಆ್ಯಂಡ್ ಆಲ್ಸೋ ಕ್ರಿಸ್ಟಲ್ ಬ್ರಾಸ್ಲೆಟ್ ಹಾಕ್ಕೊಂಡಿದ್ದೆ ನಾನು, ಆ ಪವರ್ಗೋ ಏನೋ ಗೊತ್ತಿಲ್ಲ, ನಾನು ಅದಕ್ಕೇ, ಯಾಕಂದರೆ ಕ್ರಿಸ್ಟಲ್ ಹಾಕ್ಕೊಂಡಾಗ ಅದು ನಮ್ಮ ಫುಲ್ ಬಾಡಿ ವೈಬ್ರೇಷನನ್ನು ಅದು ತೊಗೊಳುತ್ತೆ. ಆಗ ನಾನು ಅತ್ತಿದ್ದು ಮೇ ಬಿ ಆ ಹುಡುಗಿಗೆ ಮುಂದೆ ನನ್ನ ನಾನು ಯಾರಿಗೂ ತೊಂದರೆ ಆಗಬೇಕು ಅಂತ ಬೇಡೋಳಲ್ಲ. ಈಗ ನಾನು ಹತ್ಕೊಂಡು ಛೇ ಈ ಹುಡುಗಿ ಯಾಕೆ ಹಿಂಗೆ ಮಾತಾಡಿದ್ಲು ಅಂತ ನಾನು ಅಂದ್ಕೊಂಡಿರೋದು, ಆ ಹುಡುಗಿಗೆ ಏನಾದರೂ ಅದು ಶಾಪವಾಗಿ ತಟ್ಟಿದ್ರೆ ಅದು ನನ್ನ ಜವಾಬ್ದಾರಿ ಅಲ್ಲ. ಅವಳು ನೋವು ಕೊಟ್ಟಳು, ನಾನು ನೋವು ತಿಂದೆ, ನಾನು ಅತ್ಕೊಂಡೆ, ನಾನು ನನ್ನ ದೇವ್ರ ಹತ್ರ ಮಾತಾಡಬೇಕಾದ್ರೆ ಹೇಳಿದೆ, ಯಾಕೆ ಹೆಣ್ಮಕ್ಳು ಹಾಗಿದ್ರೆ ವೀಡಿಯೋಸ್ ಮಾಡಬಾರ್ದಾ, ಯಾಕೆ ಚೆನ್ನಾಗಿರೋರು ಶ್ರೀಮಂತರೇ ವೀಡಿಯೋಸ್ ಮಾಡಬೇಕಾ, ನಮ್ಮಂಥವ್ರಿಗೆಲ್ಲ ಇಲ್ಲಿ ಕಾಲ ಇಲ್ವಾ ಅನ್ನೋ ಥರ. ಆ ಒಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಯಾಕೆ ಇಷ್ಟು ಮಾಡ್ತಾರೆ? ಇವಾಗ ಇಷ್ಟ ಇಲ್ಲ ಅಂತಂದರೆ ಯಾಕೆ ನನ್ನ ವೀಡಿಯೋ ನೋಡಬೇಕು? ನೋಡೋ ಅಂಥ ನಿಮ್ಮಂಥವ್ರು ಎಷ್ಟೋ ಜನ ಇದ್ದೀರಲ್ವ, ಯಾಕೆ ಆ ಹುಡುಗಿಗೆ ಬೇಕಾಗಿತ್ತು ಅಲ್ವಾ ಫ್ರೆಂಡ್? ನೀವೇ ಕಮೆಂಟ್ ಮಾಡಿ ದಯವಿಟ್ಟು. ನಾನು ಲಿಟ್ರಲಿ ತುಂಬ ಬ್ರೇಕ್ ಡೌನ್ ಆಗೋ ಥರ ಆಗಿಬಿಟ್ಟಿದ್ದೀನಿ ಗೊತ್ತಾ. ಅದ್ರ ಜೊತೆಗೆ ನನ್ನದೇ ಆದಂತಹ ಪರ್ಸ್ನಲ್ ಕೆಲಸಗಳು ಬೇರೆ, ನನಗೆ ಅಲ್ಲೂ ಕಾನ್ಸಂಟ್ರೇಷನ್ ಮಾಡಬೇಕು, ಇಲ್ಲಿ ಯೂಟ್ಯೂಬೂ ಮಾಡಬೇಕು ಕಂಟಿನ್ಯೂಸ್ ಆಗಿ. ನೀವು ನಂಬ್ತಿರೋ ಇಲ್ವೋ, ತ್ರೀ ಡೇಸಿಂದ ನಾನು ರೆಗ್ಯುಲರಾಗಿ ವೀಡಿಯೋಸ್ ಹಾಕ್ತಾಯಿಲ್ಲ. ಕಂಪ್ಲೀಟ್ ನನ್ನ ಚಾನಲ್ಲು ಡೌನ್ ಆಗಿದೆ, ಅಂದರೆ ವ್ಯೂಸ್ ಕಡಿಮೆ ಆಗಿದೆ. ಯಾಕೆ ಅಂದರೆ ನಾವು ಆ್ಯಕ್ಟಿವ್ ಇರಬೇಕು, ಪ್ರತಿದಿನ ವೀಡಿಯೋ ಹಾಕಬೇಕು, ಎಂಗೇಜಿಂಗ್ ಆಗಿ ಇಟ್ಕೊಂಡಿರಬೇಕು ನಿಮ್ಮನ್ನೆಲ್ಲ. ತ್ರೀ ಡೇಸಿಂದ ನಂಗೆ ವೀಡಿಯೋ ಹಾಕಿಲ್ಲ ಅಂತ ಹೇಳಿ ಯೂಟ್ಯೂಬೇ ನನ್ನನ್ನು ಪ್ರಮೋಟ್ ಮಾಡ್ತಾಯಿಲ್ಲ. ಸೊ ನೀವು ಎಲ್ಲೋ ಕೂತ್ಕೊಂಡು ಮಾಡೋ ಒಂದು ಕಮೆಂಟು ಒಬ್ಬರ ಜೀವನಕ್ಕೇ ಅದು ಎಫೆಕ್ಟ್ ಆಗುತ್ತೆ ಅಂದರೆ ಆ ಒಂದು ನೋವು, ಅವ್ರು ಪಡ್ತಾ ಇರುವಂಥ ದುಃಖ ನಿಮ್ಮನ್ನು ದೇವರಾಣೆಗೂ ಸುಮ್ಮನೆ ಸುಮ್ಮನೆ ಬಿಡೋದಿಲ್ಲ. ಅವ್ರ ಪಾಡಾಯಿತು ಅವರಾಯಿತು ಅಂತ ಇದ್ದಾರಲ್ವ, ಅವ್ರನ್ನೂ ಹೋಗಿ ಕೆಣ್ಕಿ ಕೆಣ್ಕಿ ಈ ಥರ ಎಲ್ಲ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಹೇಳಿ? ನಾನಂತೂ ಏನೇ ಆದ್ರೂ ಆಗಲಿ ನನ್ನ ಜೀವನದಲ್ಲಿ ನಾನು ಯಾರೇ ಏನೇ ಅಂದ್ರೂ ನಾನಾದರೂ ಮರೆತು ಬಿಡ್ತೀನಿ. ಆದರೆ ನಾನು ಹತ್ಕೊಂಡು ನಾನು ದೇವ್ರ ಹತ್ರ ಏನು ಹೇಳ್ಕೊಂಡಿರ್ತೀನಲ್ಲ, ನಾನು ಮರೆತರೂ ಆ ಭಗವಂತ ನಿಜವಾಗ್ಲೂ ಮರೆಯಲ್ಲ, ಇಷ್ಟು ಹೇಳಬಲ್ಲೆ. ಸೊ ಇದೊಂದು ಕಾರಣ. ಅದಾದಮೇಲೆ ನನ್ನ ಮಗನಿಗೆ ಎಕ್ಸಾಮ್ಸ್ ಬೇರೆ ಇದೆ guys, mid term exams. So ಹಾಗಾಗಿ ಅವನಿಗೂ ನಾನು ಟೈಮ್ ಕೊಡಬೇಕು. ಸೊ ನಾನು ಹೇಳ್ಕೊಟ್ರೆ ಅಲ್ವಾ ಅವನು ಚೆನ್ನಾಗಿ ಓದ್ಕೊಂಡು ಎಕ್ಸಾಮಲ್ಲಿ ಫಸ್ಟ್ ಬರಬೇಕು. YouTube is my passion ಆಯಿತಾ, ಇದೇ ಲೈಫಲ್ಲ. ಸೊ ನನ್ನ ಲೈಫೂ ಇದೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಬ್ಯಾಡ್ ಕಮೆಂಟ್ ಯಾರೆಲ್ಲ ಬಂದು ಹಾಕ್ತಿರಲ್ಲ ಮಹಾತಾಯಿಗಳು, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇನ್ನು ಮುಂದೆನಾದರೂ ಸ್ಟಾಪ್ ಮಾಡಿ. ಸೊ ಇದ್ರ ಬಗ್ಗೆ ನೀವೇ ಕಮೆಂಟ್ ಮಾಡಬೇಕು ಗೈಸ್, ಅಷ್ಟೇ.